ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಶಾಪಿಗೆ ಬಂದಮೇಲೆ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಒಂದು 4 ದಿನ ಆಯಿತು ಲಾಗ್ ಹಾಕೋದಕ್ಕೆ ಆಗಲಿಲ್ಲ, ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಏನು ರೆಡಿ ಮಾಡ್ತಿದ್ದಾರೆ ಅಂತ ನೋಡ್ತಿರ್ಬೋದು. ನಾನು ಎಂಬ್ರಾಯ್ಡ್ರಿ ಡಿಸೈನ್ ಹಾಕ್ತೀನಲ್ವ, ನೀವು ನೋಡಿರ್ತೀರ ಲಾಗಲ್ಲಿ, ಅದರದ್ದು ಕ್ಯಾಟ್ಲಾಗನ್ನು ಕಸ್ಟಮರ್ ಆಯಿತು, ಆಮೇಲೆ ಕಸ್ಟಮರ್ ಜೊತೆ ಆಲ್ಮೋಸ್ಟ್ ಅಂದರೆ ಹೆಣ್ಮಕ್ಳೇ ಬರ್ತಾರಲ್ವ, ಹೆಣ್ಮಕ್ಳು ಬಂದರೆ ಅವ್ರ ಜೊತೆಗೆ ಮಕ್ಕಳು ಬಂದೇ ಬಂದಿರ್ತಾರೆ. ಹಾಗಾಗಿ ಕಸ್ಟಮರ್ ನೋಡಬೇಕಾದ್ರೆ ಅವ್ರ ಜೊತೆ ಕರ್ಕೊಂಬಂದಿರ್ತಾರಲ್ವ ಮಕ್ಕಳು, ತೆಗಿಯೋದು, ಪೇಜ್ ಓಪನ್ ಮಾಡೋದು ಹಂಗೆ ಮಾಡ್ತಿರ್ತಾರಲ್ವ. ಹಾಗಾಗಿ ಸ್ವಲ್ಪ ಕೆಲವೊಂದಿಷ್ಟು ಪೇಜ್ಗಳು ಹರಿದೋಗ್ಬಿಟ್ಟಿತ್ತು, ಅಂದರೆ ಆಲ್ಬಮಿಂದ ಬಂದುಬಿಟ್ಟಿತ್ತು. ಹಾಗಾಗಿ ಎಲ್ಲನೂ ನೀಟಾಗಿ ರೆಡಿ ಮಾಡೋಣ ಅಂತೇಳಿ ಇವತ್ತು ಈ ಕೆಲಸ ಮಾಡ್ತಾಯಿದ್ದೀನಿ. ಇದು ನೋಡೋಕೆ ಈಸಿ ಅನಿಸ್ಬೋದು, 1 ಅವರ್ ಟೈಮ್ ಹಿಡಿತಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಕಾಣಿಸ್ತಿದೆಯಲ್ವ, ಎಲ್ಲ ಪೇಜ್ಗಳೆಲ್ಲ ಆ ಕಡೆ ಈ ಕಡೆ ಆಗಿಬಿಟ್ಟಿತ್ತು. ನಾನು ಸೀರಿಯಲ್ ವೈಸ್ ಎಲ್ಲನೂ ನೀಟಾಗಿ ಹೊಂದಿಸಿ ಇವಾಗ ಒಂದು ಸ್ಟೆಪ್ಲರ್ ಹಾಕಿ, ಮತ್ತು ದಪ್ಪ ಇರುತ್ತಲ್ವ, ಒಟ್ಟು ಟೋಟಲ್ ಒಂದು ಆಲ್ಬಮಲ್ಲಿ 3 ಸೆಟ್ ಮಾಡಿದ್ದೀನಿ. ಅಂದರೆ ದೊಡ್ಡ ಆಲ್ಬಮ್ಮು ಕೆಲವೊಬ್ರಿಗೆ ಹಿಡ್ಕೊಂಡು ಪೇಜ್ ಟರ್ನ್ ಮಾಡಬೇಕಾದ್ರೆ ಅಷ್ಟೊಂದು ಕಂಫರ್ಟಬಲ್ ಆಗಲ್ಲ. ಅಂದರೆ ಮುಂಚೆ ಆದರೆ ನೀಟಾಗಿತ್ತಲ್ವ, ಹಾಗಾಗಿ ನೋಡ್ತಿದ್ರು. ಬಟ್ ಇವಾಗ ಪೇಜೆಲ್ಲ ಆ ಕಡೆ ಈ ಕಡೆ ಆಗ್ಬಿಟ್ಟಿದೆ ಅಲ್ವ, ಹಾಗಾಗಿ ನೋಡೋದಕ್ಕೆ ಅಷ್ಟೊಂದು ಕಂಫರ್ಟ್ ಆಗಲ್ಲ ಅನ್ನೋದಕ್ಕೋಸ್ಕರ ನಾನು ಒಂದು 3ರಿಂದ 4 ಸೆಟ್ನ ಬೇರೆ ಬೇರೆ ಮಾಡಿಬಿಟ್ಟು ಈ ಥರ ಸ್ಟೆಪ್ಲರ್ ಎಲ್ಲನೂ ಹಾಕಿ, ಮತ್ತು ಕೆಲವೊಂದಿಷ್ಟು ಜಾಸ್ತಿ ಇರ್ತಾವಲ್ಲ ಆ ಪೇಜಿಗೆ ಪಂಚ್ ಹಾಕ್ಬಿಟ್ಟು ಥ್ರೆಡ್ಡನ್ನು ಕಟ್ಬಿಟ್ಟು ಸಪ್ರೇಟ್ ಸಪ್ರೇಟ್ ಮಾಡಿಟ್ಟಿದ್ದೀನಿ. ನೋಡ್ತಿರ್ಬೋದು ಇವಾಗ ಕೆಲವೊಂದಿಷ್ಟು ಒಂದು ಪೇಜಲ್ಲೇ ಎರಡೆರಡು ಆಗ್ಬಿಟ್ಟಿತ್ತು, ಅದಕ್ಕೂ ಇವಾಗ ನೀಟಾಗಿ ಸ್ಟೆಪ್ಲರ್ ಹಾಕಿ ಹೊಂದ್ಸಿದ್ದೀನಿ. ಇವಾಗ ಫ್ರಂಟ್ ಪೇಜು ಮತ್ತು ಲಾಸ್ಟ್ ಪೇಜ್ ಮಾತ್ರ ಅಷ್ಟೊಂದು ಡಿವೈಡ್ ಆಗಿದ್ದು, ಮಿಡಲ್ ಏನು ಅಷ್ಟೊಂದು ಇದಾಗಿರಲಿಲ್ಲ. ನೋಡಿ, ಈ ಥರ ಥ್ರೆಡ್ ಕಟ್ಬಿಟ್ಟು ಇಟ್ಟಿದ್ದೀನಿ. ಈ ಥರ ನೀಟಾಗಿ ಹೊಲಿಸ್ಕೊಂಡು ನೋಡ್ಲಿಕ್ಕೆ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಒಂದು 4 ಸೆಟ್ ಮಾಡಿದ್ದೀನಿ. ಹಾಗಾಗಿ ನೋಡಿ, ಇದೊಂದು ಸೆಟ್ಟು ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ವ ಈ ಸೆಟ್ಟು, ಒಟ್ಟು 4 ಸೆಟ್ ಮಾಡಿದ್ದೀನಿ. ಅಂದರೆ ಫುಲ್ಲು ಕ್ಯಾಟ್ಲಾಕಿಂದ ಯಾವ್ದು ಪೇಜೆಲ್ಲ ಹೊರಗೆ ಬಂದಿದೆಯಲ್ವ ಅದನ್ನು ಮಾತ್ರ ನಾನು ನೀಟಾಗಿ ಈ ಥರ ಥ್ರೆಡ್ ಕಟ್ಟಿ ಇಟ್ಟಿದ್ದೀನಿ. ಒಳಗಡೆ ಏನು ನೀಟಾಗಿತ್ತಲ್ವ ಅದನ್ನೇ ನಾನು ಅಡ್ಜಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಹೇಗಿತ್ತೋ ಹಾಗೆ ಮಾಡಿದ್ದೀನಿ. ಇವಾಗ ಅದೇ ಆಲ್ಬಮಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಎಷ್ಟು ನೀಟಾಗಿಟ್ರೂ ಕಸ್ಟಮರ್ ಕೈಲಿ ಕೊಡ್ತೀವಲ್ವ, ಅಂದರೆ ಒಬ್ಬರಲ್ಲ ಒಬ್ರು ನೋಡ್ತಾನೆ ಇರ್ತಾರೆ, ಸುಮ್ಮನೆ ಅವ್ರ ಕೈ ಇವ್ರ ಕೈ ಎಲ್ಲರ ಕಡೆಯೂ ಆಡುತ್ತಲ್ವ, ಹಾಗಾಗಿ ಸ್ವಲ್ಪ ಕೆಟ್ಟಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಇವತ್ತು ನೀಟಾಗಿ ಅದನ್ನೇ ಅರೇಂಜ್ ಮಾಡ್ತಾಯಿದ್ದೀನಿ. ಮಕ್ಕಳಿಬ್ಬರನ್ನೂ ಮನೇಲಿ ಬಿಟ್ಟು ಬಂದಿದ್ದೆ, ಹಾಗಾಗಿ ಈ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಅವ್ರನ್ನ ಅಂಗಡೀಲಿ ಇಟ್ಕೊಂಡು ಮಾಡೋಕ್ಕೋದ್ರೆ <laughs> ಒಂದು ಇದ್ದಿದ್ದ ಕೆಲಸ ಎರಡಾಗ್ಬಿಡುತ್ತೆ. ಹಾಗಾಗಿ ಅವ್ರನ್ನ ಮನೇಲಿ ಬಿಟ್ಟು ಬಂದಿದ್ದಾದಮೇಲೆ ಇವಾಗ ಮಾಡ್ತಾಯಿದ್ದೀನಿ. ಇದು ಫುಲ್ ಎಲ್ಲ ನೀಟಾಗಿ ಸೀರಿಯಲ್ ವೈಸ್ ಎಲ್ಲ ನೀಟಾಗಿ ಇಡೋಷ್ಟರಲ್ಲಿ 1 ಅವರ್ ಬೇಕಾಯಿತು ಟೈಮು. ನೋಡಿ ಇವಾಗ ಎಲ್ಲನೂ ನೀಟಾಗಿ ಇಟ್ಟಿದ್ದೀನಿ, ಆಲ್ಬಮ್ ರೆಡಿ ಆಯಿತು. ಇದನ್ನೊಂದು ಇವಾಗ ಕ್ಯಾರಿ ಬ್ಯಾಗಲ್ಲಿ ಹಾಕಿ ಮೇಲ್ಗಡೆ ಇಟ್ಬಿಡೋಣ. ಕಸ್ಟಮರ್ ಬಂದ ತಕ್ಷಣ ಕೊಟ್ಟು ಮತ್ತೆ ವಾಪಸ್ ಅದೇ ಕ್ಯಾರಿ ಬ್ಯಾಗಲ್ಲಿ ಹಾಕಿ ಇಡೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ.
ನೋಡಬೇಕು ಏನಾಗುತ್ತೋ. ಇವು ಅಟ್ಲೀಸ್ಟ್ ಒಂದು 2ರಿಂದ 3 ತಿಂಗಳಾದರೂ ಈ ಥರ ಇದ್ದರೆ ಖುಷಿ ನನಗೆ. ಇಲ್ಲ ಮತ್ತೆ ರೆಡಿ ಮಾಡೋದಾಗುತ್ತೆ ಏನೋ ಗೊತ್ತಿಲ್ಲ, ನೋಡಬೇಕು ಯಾವ ಥರ ಆಗುತ್ತೆ ಅಂತೇಳಿ. ನೋಡಿ, ಇವಾಗ ಒಂದು ಕವರಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಹಾಗೆ ಒಬ್ಬರು ಕಸ್ಟಮರ್ ಬಂದಿದ್ದರು. ಅವ್ರ ಜೊತೆಗೆ ಮಾತಾಡ್ತಾ ಈ ಆಲ್ಬಮನ್ನು ರೆಡಿ ಮಾಡಿ ಆ ಮೇಲ್ಗಡೆ ಇಟ್ಟು, ಅವರು ಒಂದು ಐದು ಸೀರೆ ತೊಗೊಂಬಂದಿದ್ರು. ಅವನ್ನ ಫಾಲ್ಸ್ ಹಾಕಿ ಕೊಡಿ ಅಂತ ಹೇಳಿದರು. ಅಂದರೆ ಊರಿಗೆ ಹೋಗ್ತಿದ್ರಂತೆ, ಅವತ್ತೇ ಬೇಕಾಗಿತ್ತು ಅವರಿಗೆ. ಅಂದರೆ ಇಲ್ಲಿ ಬಂದಿರೋದು ಒಂದೆರಡು ದಿನ ಮಾತ್ರ ಇದ್ದು ಹೋಗ್ಬಿಡ್ತಾರೆ. ಹಾಗಾಗಿ ಅವನು ಇಸ್ಕೊಂಡು ಫಸ್ಟು ಇವಾಗ ಆಲ್ರೆಡಿ ಅಕ್ಕ ಬ್ಲೌಸ್ ಸ್ಟಿಚ್ ಮಾಡಿ ಇಟ್ಟೋಗಿದ್ರು. ಇದಕ್ಕೆಲ್ಲ ಸ್ಟೋನು ಮತ್ತು ಹುಕ್ಸ್ ಎಲ್ಲನೂ ಹಾಕಿಟ್ಟು ನೆಕ್ಸ್ಟು ಅದು ಫಾಲ್ ಹಾಕೋಣ ಅಂತೇಳಿ ಫಸ್ಟ್ ಇವಾಗ ಇದನ್ನು ರೆಡಿ ಮಾಡ್ತಾಯಿದ್ದೀನಿ. ಒಟ್ಟು ಟೋಟಲ್ ತ್ರೀ ಬ್ಲೌಸು ಮತ್ತು ತ್ರೀ ಸೀರೆಗೆ ಪಿಕೋ ಫಾಲ್ ಮಾಡೋದಿತ್ತು ಇವತ್ತು ಕೆಲಸ. ಹಾಗಾಗಿ ಫಸ್ಟು ಬ್ಲೌಸ್ ಎಲ್ಲನೂ ಸ್ಟೋನ್ ಹಾಕಿಟ್ಬಿಡೋಣ, ಮತ್ತು ಮಕ್ಕಳು ಬಂದರೆ ಸ್ಟೋನ್ ಹಚ್ಬೇಕಾದ್ರೆ ಬಾಯಲ್ಲಿ ಹಾಕ್ಕೊಳ್ಳೋದು ಅದನ್ನೇ ಮಾಡ್ತಾರೆ ಅಂತೇಳಿ ಫಸ್ಟ್ ಇವಾಗ ಈ ಕೆಲಸನ ಮಾಡ್ತಾಯಿದ್ದೀನಿ. ಇದು ಒಂದು ಟೇಬಲ್ ತೊಗೊಂಬಂದಿದ್ರು ಅಕ್ಕ, ಅದನ್ನು ಮನೇಲಿ ಇಟ್ಟಿದ್ದೀನಿ. ಅಂದರೆ ಮುಂಚೆ ಮಿಷಿನ್ನು ಮನೇಲಿತ್ತಲ್ವ, ಹಾಗಾಗಿ ಅಲ್ಲೇ ಟೇಬಲ್ ಇಟ್ಟಿದ್ದೀನಿ. ಅದ್ರ ಮೇಲೆ ನೀಟಾಗಿ ಬ್ಲೌಸ್ನ ಸೆಟ್ ಮಾಡಿಬಿಟ್ಟು ಗಮ್ ಹಾಕಿ ಸ್ಟೋನ್ ಹಚ್ಬಿಟ್ರೆ ಪಟ್ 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 ಅಂತ ಕೆಲಸ ಮುಗ್ದೋಗ್ಬಿಡುತ್ತೆ. ಅದನ್ನು ತರಬೇಕು ತರಬೇಕು ಅನ್ಕೋತೀನಿ, ಬಟ್ ಅರ್ಜೆಂಟ್ ಬ್ಲೌಸ್ ಈ ಥರ ಇವಾಗ ಹಚ್ತಿದ್ದೀನಲ್ವ, ಈ ಕೆಲಸ ಮಾಡಬೇಕಾದ್ರೆ ಮಾತ್ರ ನೆನಪಾಗುತ್ತೆ. ಹಾಗಾಗಿ ತರ್ತೀನಿ. ಒಂದು ಅಂದರೆ ನಾರ್ಮಲಾಗಿ ಸ್ಟಡಿ ಪ್ಯಾಡ್ ಇರುತ್ತಲ್ವ, ಅದೇ ಥರನೇ ಇದೆ, ಆದರೆ ಒಂದು ಸ್ವಲ್ಪ ದೊಡ್ಡದಿದೆ. ಹಾಗಾಗಿ ಅದನ್ನು ನೀಟಾಗಿ ಇಟ್ಕೊಂಡ್ಬಿಟ್ಟು ಹಚ್ಬಿಟ್ರೆ ನೀಟಾಗಿ ಫಿನಿಶಿಂಗ್ ಮುಗೀತು. ನೋಡಿ, ಇವತ್ತು ಈ ಬ್ಲೌಸನ್ನು ಮುಗಿಸಿದ್ದೆ. ಇದಕ್ಕೆ ಅವರು ಈ ಬ್ಲೌಸನ್ನು ತಾವೇ ಸ್ಟಿಚ್ ಮಾಡ್ಕೋತೀನಿ ಅಂತ ಹೇಳಿದರು. ಹಂಗಾಗಿ ನಾನು ಸ್ಟೋನ್ ಹಚ್ಚಿ ರೆಡಿ ಮಾಡಿಬಿಡೋಣ ಅಂತೇಳಿ ಅನ್ಕೋತಾ ಇದ್ದೆ. ಆಮೇಲೆ ಮತ್ತೆ ಒಂದೆರಡು ದಿನ ಆದಮೇಲೆ ಇದು ಫೋನ್ ಮಾಡಿದರು. ಫೋನ್ ಮಾಡಿ ಇಲ್ಲ, ನೀವೇ ಸ್ಟಿಚ್ ಮಾಡಿಬಿಡಿ ಅಂತ ಹೇಳಿದರು. ಹಾಗಾಗಿ ಸ್ಟೋನ್ ಏನು ಹಚ್ಚಲಿಲ್ಲ ನಾನು, ಹಾಗೆ ಟೇಬಲ್ ಮೇಲೆ ಇಟ್ಟಿದ್ದೀನಿ. ಸ್ಟಿಚ್ ಮಾಡಿದ್ದಾದಮೇಲೆ ಹಚ್ಚೋಣ ಅಂತೇಳಿ ಹಾಗೆ ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ರೆಗ್ಯುಲರಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಅಂದರೆ ವ್ಲಾಗ್ನ ಮಾಡಬೇಕಾದ್ರೆ ಹಂಗೆ ಡೈರೆಕ್ಟಾಗಿ ಮಾತಾಡಿ ಹಂಗೆ ವೀಡಿಯೋ ಎಡಿಟ್ ಮಾಡಿ ಹಾಕೋದಾದರೆ ಅದು ಒಂಥರ ಈಸಿ ಕೆಲಸ ಆಗುತ್ತೆ. ಅದೇ ನಾವು ವೀಡಿಯೋನ ಮಾಡ್ಕೊಂಡ್ಬಿಟ್ಟು ವಾಯ್ಸ್ ಓವರ್ ಕೊಡಬೇಕಾದ್ರೇ ನನಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಆಲ್ಮೋಸ್ಟು ನಿಮ್ಗೆ ಹೇಳಿದ್ದೀನಿ ನಾನು, ನಮ್ಮ ಮನೆ ರೋಡ್ ಸೈಡ್ ಇದೆ ಅಲ್ವಾ, ಹಾಗಾಗಿ ಎಡಿಟ್ ಮಾಡೋದು ಏನು ಮಾಡ್ತೀನಿ, ಬಟ್ ವಾಯ್ಸ್ ಓವರ್ ಕೊಡಬೇಕಾದ್ರೇ ಅಷ್ಟೊಂದು ಟೈಮಿಂಗೆ ಸಿಗಂಗಿಲ್ಲ. ಅಂದ್ರೆ ತುಂಬಾ ಸೌಂಡ್ಸ್ ಇರುತ್ತೆ ನಮ್ಮ ಮನೆ ಹತ್ರ. ಹಾಗಾಗಿ ವೀಡಿಯೋ ಮಾಡ್ಕೊಂಡು ಇಟ್ಕೊಂಡ್ರು ನನಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ವೀಡಿಯೋ ಈ ಥರ ಇದ್ದಾಗ ಮಾತ್ರ ಟೈಮ್ ಆಗುತ್ತೆ. ಅಂದರೆ ಇವಾಗ ನಮ್ಮ ಮನೆ ಹತ್ರ ರೋಡ್ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಿದೆ. ಹಾಗಾಗಿ ಎನಿ ಟೈಮ್ ಗಾಡಿಗಳು ಓಡಾಡೋದು ಮತ್ತು JCB work ಎಲ್ಲ ನಡೀತಾ ಇದೆ. ಹಾಗಾಗಿ ಒಂದೆರಡು ಮೂರು ದಿನ ಆಯಿತು ಯಾವುದೇ ಥರ ಲಾಗನ್ನು ಹಾಕಿಲ್ಲ ನಾನು. ಒಂದು ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನೇ ನನಗೆ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಗ್ಯಾಪ್ ಮಾಡಿಬಿಟ್ಟು ಇವಾಗ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ ಇವತ್ತಿಗೆಲ್ಲನೂ ಕಂಪ್ಲೀಟ್ ಆಗಿದೆ. ಹಾಗಾಗಿ ಸ್ವಲ್ಪ ಸೌಂಡು ಕಡಿಮೆ ಇದೆ. ನಾನಿವತ್ತು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ವ, ಇವತ್ತು ಬಂದುಬಿಟ್ಟು ಸಂಡೇ. ಸಂಡೇನೂ ಅಷ್ಟೊಂದು ಗಲಾಟೆ ಏನಿರಲ್ಲ ಮನೆ ಹತ್ರ. ಅಂದರೆ ಆಫೀಸ್ ಆಯಿತು, ಪಂಚಾಯತಿ, ಬ್ಯಾಂಕು ಈ ಥರ ಎಲ್ಲನೂ, ಸ್ಕೂಲು, ಕಾಲೇಜ್ ಎಲ್ಲ ರಜೆ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಆ ದಿನ ಸೌಂಡೆಲ್ಲ ಕಡಿಮೆ ಇರುತ್ತೆ. ಬಿಟ್ಟರೆ ಸೋಮವಾರದಿಂದ ಶನಿವಾರದವರೆಗೂ ಎನಿ ಟೈಮ್ ಸೌಂಡ್ ಹಂಗೆ ಇರುತ್ತೆ. ಹಾಗಾಗಿ ಇವತ್ತು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ಲ, ನೋಡ್ತಿರ್ಬೋದು ಬ್ಯಾಕ್ಗ್ರೌಂಡಲ್ಲಿ ಅಷ್ಟೊಂದು ವಾಯ್ಸ್ ಏನು ಕೇಳಿಸ್ತಾ ಇಲ್ಲ ನಿಮಗೆ. ನೋಡಿ, ಹೇಳಿದ್ನಲ್ವ, ಅದೇ ಒಂದು 5 ಸೀರೆ ಪಿಕೋ ಫಾಲ್ ಮಾಡೋದಿತ್ತು. ಇವತ್ತೇ ಕೊಟ್ಟೋಗಿದ್ರು ಆ ಕಸ್ಟಮರು. ಹಾಗಾಗಿ ಇವತ್ತೇ ಬೇಕು ಸಿಸ್ಟರ್, ನಾವು ನಾಳೆ ಊರಿಗೆ ಹೋಗ್ತೀವಿ ಅಂದರು. ಸರಿ ಅಂತೇಳಿ ಹಾಕ್ತಾಯಿದ್ದೀನಿ. ಒಂದು ಸ್ಯಾರಿ ಪಿಕೋ ಫಾಲ್ ಹಾಕೋದಕ್ಕೆ ಒಂದು 10ರಿಂದ 15 ನಿಮಿಷ ಲಾಸ್ಟ್ ತೊಗೊತೀನಿ. ಅಂದರೆ ಒಂದು 10 ನಿಮಿಷ ತೊಗೋತೀನಿ ಅಷ್ಟೇ. ಮುಂಚೆ ಅಕ್ಕನೇ ಪಿಕೋ ಫಾಲ್ ಎಲ್ಲ ಮಾಡ್ತಿದ್ರು, ಬಟ್ ಇವಾಗ ಅವರಿಗೆ ಒಂದು ಸ್ವಲ್ಪ ವರ್ಕ್ ಜಾಸ್ತಿ ಆಗಿರೋದ್ರಿಂದ ನಾನು ಮಾಡ್ತಾಯಿದ್ದೀನಿ. ಅಂದರೆ ಬಿಫೋರ್ ಹರ್ಷ ಹುಟ್ಟೋಕ್ಕಿಂತ ಬಿಫೋರು ಎಲ್ಲ ಪಿಕೋ ಫಾಲ್ ಸ್ಯಾರಿನೂ ನಾನೇ ಹಾಕ್ತಿದ್ದೆ. ಬಟ್ ಹುಡುಗರು ಆದಮೇಲೆ ಸ್ವಲ್ಪ ಟೈಲರಿಂಗ್ ಕೆಲಸ ಎಲ್ಲನೂ ಬಿಟ್ಟಿದ್ದೆ ನಾನು. ಅಂದರೆ ಮನೆ ಕೆಲಸ, ಹುಡುಗರು ನೋಡ್ಕೊಳ್ಳೋದು, ಪಾರ್ಲರು, ಇದೇ ನನಗೆ ಮ್ಯಾನೇಜ್ ಆಗಿಬಿಡ್ತಾಯಿತ್ತು. ಬಟ್ ಇವಾಗ ಎಂಬ್ರಾಯ್ಡ್ರಿ ಮಷಿನ್ ತೊಗೊಂಡಿದ್ದಾದಮೇಲೆ, ಶಾಪಿಗೆ ಬಂದಿದ್ದಾದಮೇಲೆ ಇವಾಗ ಹುಡುಗರನ್ನ ಶಾಪಿಗೆ ಕರ್ಕೊಂಬರೋದು ತುಂಬಾ ಕಡಿಮೆ ಮಾಡಿದ್ದೀನಿ. ಅಲ್ಲೇ ಮನೆಯಲ್ಲೇ ತಂಗಿ ನೋಡ್ಕೋತಾರೆ. ಹಾಗಾಗಿ ಸ್ಟಿಚಿಂಗ್ ಕೆಲಸ ಏನು ಮಾಡೋದಿಲ್ಲ, ಜಸ್ಟ್ ಪಿಕೋ ಫಾಲ್ಸು, ಆಮೇಲೆ ಪಾರ್ಲರ್ಗೆ ಕಸ್ಟಮರ್ ಬಂದರೆ ಅವ್ರನ್ನ ಹ್ಯಾಂಡಲ್ ಮಾಡ್ತೀನಿ. ಅದು ಬಿಟ್ಟರೆ ಎಂಬ್ರಾಯ್ಡ್ರಿ ಡಿಸೈನ್ ಹಾಕ್ತೀನಿ. ಇಷ್ಟು ಮಾತ್ರ ನನ್ನ ಕೆಲಸ. ಮತ್ತು ಅಕ್ಕಂದು ಜಸ್ಟ್ ಸ್ಟಿಚಿಂಗ್ ಮಾತ್ರ ಮಾಡೋಗ್ಬಿಡ್ತಾರೆ. ಅದ್ರ ಮೇಲೆ ಉಕ್ಸ್ ಹಚ್ಚೋದಾಯಿತು, ಸ್ಟೋನ್ ಹಚ್ಚೋದಾಯಿತು, ಈ ಥರ ಮೇಲೆ ಏನಾದರೂ ವರ್ಕ್ ಇದ್ದರೆ ಅದನ್ನು ನಾನೇ ಮಾಡ್ಕೊಂಡಿರ್ತೀನಿ. ಅಕ್ಕ ಸ್ಟಿಚಿಂಗ್ ಮಾತ್ರ ಮಾಡಿಕೊಂಡು ಅವರು ಡ್ಯೂಟಿಗೆ ಹೋಗ್ಬಿಡ್ತಾರೆ. ಹಾಗಾಗಿ ಬಿಟ್ಟರೆ ಉಳ್ಕಿದ್ದೆಲ್ಲ ಕೆಲಸನೂ ಶಾಪಲ್ಲಿ ನಾನೇ ಮಾಡ್ತೀನಿ. ಹಾಗಾಗಿ ಇವತ್ತು ಪಿಕೋ ಫಾಲ್ಸನ್ನು ಹಾಕ್ಕೊಟ್ಬಿಡೋಣ. ಅವರು ತುಂಬಾ ರಿಕ್ವೆಸ್ಟ್ ಮಾಡಿದರು, ಅಕ್ಕ ಹೇಗಾದರೂ ಮಾಡಿ ಇವತ್ತು ಮುಗಿಸ್ಕೊಟ್ಬಿಡಿ, ನಾಳೆ ನಾನು ಬೆಳಗ್ಗೆನೇ ಹೋಗಬೇಕು 6 ಗಂಟೆ ಬಸ್ಸಿಗೆ ಅಂತ ಹೇಳಿದರು. ಹಾಗಾಗಿ ಹಾಕ್ತಿದ್ದೀನಿ. ಅಂದರೆ ಇವರು ಕಾಯಂ ಕಸ್ಟಮರ್ ಅಂತಲೇ ಹೇಳ್ಬೋದು. ಯಾವಾಗ್ಲೂ ಇಲ್ಲೇ ಹಾಕ್ತಾರೆ. ಒಂದು 8 ವರ್ಷ, 8 ವರ್ಷವೂ ಆಗಿರ್ಬೋದು, ಅದರಿಂದನೂ ಪರಿಚಯ ನಮಗೆ. ಹಾಗಾಗಿ ಸುಮ್ಮನೆ ಬೇಡ ಅಂತ ಹೇಳೋದು ಬೇಡ ಅನ್ನೋದಕ್ಕೋಸ್ಕರ ಇವತ್ತೇ ಹಾಕ್ಕೊಡ್ತಾ ಇದ್ದೀನಿ. ಅಂದರೆ ಪಿಕೋ ಫಾಲ್ಸ್ ಏನು ಬೇಗ ಆಗ್ಬಿಡುತ್ತಲ್ವ, ಹಾಗಾಗಿ ಹಾಕ್ಕೊಟ್ರಾಯ್ತು ಅಂತೇಳಿ ಇವಾಗ ಹಾಕ್ತಾಯಿದ್ದೀನಿ. ಮತ್ತು ಇನ್ನೇನು ಶ್ರಾವಣ ಹತ್ರ ಬಂತಲ್ವ, ಇನ್ಮೇಲಿಂದ ಫಂಕ್ಷನ್ಸು ಸ್ಟಾರ್ಟ್ ಆಗುತ್ತೆ. ಹಾಗೆ ಪಾರ್ಲರ್ಗೂ ಕಸ್ಟಮರ್ ಬರ್ತಾನೆ ಇರ್ತಾರೆ. ಬಟ್ ನಾನು ಜಾಸ್ತಿ ಯಾವುದು ಪಾರ್ಲರಿಂದ ವೀಡಿಯೋನ ಮಾಡ್ಕೊಳ್ಳೋದಿಲ್ಲ, ನಿಮಗೆ ಆಲ್ರೆಡಿ ಹೇಳಿದ್ದೀನಿ ಏನು ರೀಸನ್ ಅಂತೇಳಿ. ಅಷ್ಟೇ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಒಂದು ಸಣ್ಣ ಲಾಗ್, ಹಾಗಾಗಿ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ.